ಏ ಮಮ್ಮಿ, ಏ ಆಕಿ ಕಾಟ ಭಾಳ ಆಗೈತಿ ಬೇ ಮಮ್ಮಿ, ನನ್ನ ಪೇಮೆಂಟ್ ಕೊಡು ಅಂತ ನಿಂತಾಳ ಆಕಿ.
ಅಯ್ಯೋ ರೊಕ್ಕ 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 ಅಂತ ಪಡ್ಕೊಂಡು ಸಾಯ್ತಾಳ. ಏನ್ ಮಾಡೋದಪ್ಪ, ಈ ರೇಣಿದಟ್ಟು ಸಮಸ್ಯೆ ಬಗೆಹರಿತಿ ಅಂದ್ರೆ ಮುಗಿದು ಹೋತು, ನಮ್ದು ತಲೆ ಬಿಸಿ ಇರಂಗಿಲ್ಲ.
ಏ ಮಮ್ಮಿ, ಅವ್ರು ಇಲ್ಲಿ ಬಂದ್ರಂದ್ರ, ಅತ್ತಿ ರೇಣವ್ವ ಪಪ್ಪ ಬಂದ್ರಂದ್ರ ಏನು ಮಾಡೋದು ಕತಿ ಹೆಂಗೆ?
ಹೆಂಗಂದ್ರೆ ಏನ್ ಮಾಡಕ್ಕಾಗತ್ತ, ನನ್ನ ಲಗ್ನ ಆಗೈತೆ ಅಂತ ಹೇಳುದು.
ಇಲ್ಲ, ಈಕಿನ ಲಗ್ನನ ಆಗಂದ್ರೆ ಹೆಂಗೆ ಆಗುದು ಮಮ್ಮಿ ನಾನು?
ಅವಾಗ ಲಗ್ನ ಮಾಡೀವಿ, ಇನ್ನೊಂದು ಅದೇಂಗ್ ಲಗ್ನ ಮಾಡಕ್ಕಾಗತ್ತ, ಒಂದಕ್ಕೆ ಇಬ್ರು ಜೋಡನ, ಒಂದು ಜೀವಕ್ಕೆ ಎರಡು ಜೀವ ಜೋಡ್ ಮಾಡೋದನ ಅಂತ ನಾ ಎಲ್ಲ ಬೇಜಾಡ್ತೀನಿ. ನಿಮ್ಮ ಮಾವಗಟ್ ಹೇಳ್ತನ.
ಮಮ್ಮಿ, ನಾನು ಆ ಹುಡುಗಿನ ಲಗ್ನ ಆಗಿಲ್ಲಲ್ಲ ಐಶ್ವರ್ಯನ, ನೀ ಅದನ್ನು ಹೇಳಿಲ್ಲ ಹೋದಿಲ್ಲ ಮಾವನ ಮುಂದೆ? ಇದು ನಾಟಕ ಅಂತ ಗೊತ್ತೈತೋ ಏನಿಲ್ಲ?
ಇಲ್ಲ, ಅದು ನೀನು ಸುದ್ದಿ ತೆಗ್ದಿಲ್ಲ ನಾನು. ಹ್ಞೂ ನಿಮ್ಮ ಮಾವ ನ್ಯಾಯಕ್ಕೆ ಎದಿ ಕೊಟ್ಟು ನಿಂದ್ರ. ನೀ ಏನಾರು ಇಂಥ ಕೆಲಸ ಮಾಡಿ ಮನ್ ತಿನ್ನೋ ಕೆಲಸ ಮಾಡಿ ಅಂತ ಗೊತ್ತಾತಂದ್ ನಿನ್ ಚರ್ಮನ ಸುಲಿತಾನ ನಿಮ್ಮ ಮಾವ. ನಮ್ಮ ಪರವಾಗಿ ಮಾತಾಡಂಗಿನೇ ಇಲ್ಲವ ನಮ್ಮ ಅಣ್ಣ. ಅಂದ್ರ ಈಗ ಈ ಹುಡುಗಿ ಕರ್ಕೊಂಡ್ ಬಂದಾರಲ್ಲ, ಹ್ಮ್ ಅಂದ್ರ ಈ ಆ ಹುಡುಗಿ ಈಕಿ ಸೊಸಿ ಅಲ್ಲ, ಈ ವಿಜ್ಞಾನ ಹೆಂಡತಿ ಅಲ್ಲಕಿ ನಾಟಕ ಮಾಡಕತ್ತಾರನ. ಮಾಡ್ತೀನಿ ತಾಳ. ಈಗೇನು ಹಗರ ಪಕ್ರ ಎಲ್ಲಿಕಿ ಒಂದೊಂದು ಮನಿನ ಮುರಿತಾಳ. ಇಷ್ಟೆಲ್ಲ ಕತಿ ಮಾಡ್ಕೊಂಡು ನಮ್ಮ ಮನಿಗೆ ಬಂದಾರನ ಇವ್ರು. ನೋಡ, ಯಾವುದು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಇನ್ನೊಂದು ನಾಲ್ಕು ದಿನ ಆಕಿಗೆ ಹೆಂಗಾರ ಅಡ್ಜಸ್ಟ್ ಮಾಡ್ಕೊಂತೀವ, ರೊಕ್ಕ ಎಲ್ಲ ಒಗಿತೀವ. ಏನು ದಿನಕ್ಕೆ ಒಂದ್ ಸಾವಿರ ರೂಪಾಯಿ ಅಲ್ಲ, ಈಗ ಎಷ್ಟು ದಿನ ಆತು, ಮೂರು ದಿನ ಆತ ಕರ್ಕೊಂಡ್ ಬಂದು ಮೂರ್ ಸಾವಿರ ರೂಪಾಯಿ ಒಗಿತೀವ, ಎಲ್ಲಿ ಓಡ್ ಹೋಗಂಗಿಲ್ಲ ಅಂತ ಹೇಳಕಿಗೆ. ಏನ್ ರೊಕ್ಕ ಅಂತ ಬಡ್ಕೊಂತಾಳ.
ಏ ಮಮ್ಮಿ, ಆಕಿ ರೊಕ್ಕಟ ಅಲ್ಲ, ಆಕಿ ದಿನಾ ಒಂದು ಬೀರ್ ಬೇಕು ಗೊತ್ತನ, ಸಿಗರೇಟ್ ಬೇಕು ಆಕಿಗೆ. ಆದಷ್ಟು ಲಘು ಈ ಈ ನಾಟಕನ ಮುಗ್ಸುನ್ ಮಮ್ಮಿ.
ರೇಣಿ ಅನ್ನೋ ಪೆಡಂಭೂತ ನಿನಗೆ ಬೆನ್ ಹತ್ತೈತಿ. ಆ ಪೆಡಂಭೂತ ನಿನ್ನ ಬೆನ್ನ ಬಿಡು ಮಟ ಇದು ನಾಟಕ ನಡೆಯಬೇಕು. ನಾವ್ ಇದನ್ನ ನಾಟಕ ಮಾಡ್ಲಿಕ್ಕಂದ್ರ ಏನೇನು ಇಲ್ಲ. ಆ ರೇಣಿನ್ ತಂದು ನಿನಗೆ ಗಂಟ ಹಾಕಾರ ನೋಡು. ಅವಾಗ ಮುಂದ ನಿನ್ ಜೀವನ ಹೆಂಗ? ನೀನು ಆಕಿಗೆ ದುಡ್ಡು ತಂದು ಹಾಕ್ಬೇಕಾಗತ್ತ. ನಿನಗರ ಹುಚ್ಚುಬಾಡ್ಯ ಒಂದು ನೌಕರಿ ಇಲ್ಲ. ಹಾ ಏನ್ ಮಾಡ್ತಿ? ಒಟ್ರು ಮನ್ಯಾಗ ಕುತ್ಕೊಂಡ್ ತಿಂದ್ರ ಹೆಂಗ? ನಾ ಏನು ಆಸೆ ಪಟ್ಟಿದ್ದೆ ರೇ, ಆಕಿ ರೇಣಿ ರವ್ವ ಗಾಂಗ ಬಂಗಾರ ಪಂಗಾರ ಗಳಿಸ್ಯಾಳ, ರೊಕ್ಕ ಪಕ್ಕ ಐತಿ, ಹ್ಮ್ ನನ್ನ ಮಗಗ ಏನಾರ ಒಂದು ದಾರಿ ಮಾಡ್ಕೊಡ್ಬೇಕು ಅಂತ ನಾ ಮಾಡಿದ್ನಪ್ಪ. ಇದು ಏನೇನು ಇಲ್ಲ, ಬರೇ ಕೈಲೇ ಬಂದಾಳ. ಈಗ ಅದೇನೋ ಅಂತಾರಲ್ಲ, ಕೈಯಾಗ ನಯ ಪೈಸಾ ಇಲ್ಲ, ಹೊಟ್ಟೆಗೆ ಒಂದು ಕೂಸು ಹೊತ್ತುಕೊಂಡು ಮನಿಗೆ ಬಂದ್ರ ಯಾರು ಮಾಡ್ಕೊಡ್ತಾರೆ ಅಪ್ಪ ಇವ್ರಿಗೆ? ನಾವು ಕುಂದ್ರಸಿಗೆ ಕೂಡ ಹಾಕ್ಬೇಕು. ನಿನಗರ ಒಂದ್ ರೂಪಾಯಿ ಸಂಪಾದನೆ ಇಲ್ಲ, ಏನ್ ಮಾಡ್ಲಿ? ತಲೆ ಹೊಡ್ಕೊಂಡು ಹಂಗಾಗೈತಿ. ನೀ ಮಾಡಿರೋದು ಒಂದಲ್ಲ ಎರಡಲ್ಲ.
ಈಗ ತಪ್ಪು ನಡ್ದೈತಿ ಮಮ್ಮಿ, ನೀ ಹೇಳ್ದಂಗೆ ಕೇಳ್ತೀನಿ ಆ ಮಮ್ಮಿ. ನಾನು ಹೆಂಗಾರ ಮಾಡಿ ಆ ರೇಣಿ ಅನ್ನೋ ಪೆಡಂಬುತ್ತಿಂದ ಬಿಡಿಸ ಮಮ್ಮಿ.
ಬಾಡೆ ಅಟ್ಟೇನು ಅವಸರ ಇತ್ತು. ಹ್ಞೂ ಹೋಗಿ ತಪ್ಪು ಮಾಡ್ಕೊಂಡ್ ಬಂದು ಈಗ ಇನ್ನೇನು ತಪ್ಪು ಮಾಡಂಗಿಲ್ಲ ಅಂತಾನ. ಈಗ ನೋಡಿ ಸಿಕ್ಕಾಕೊಂಡಿವಿ, ಏನ್ ಮಾಡುದು? ಏ ನೀನು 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 ನಿಮ್ಮ ಬಾಯಾಗ ಸಗಣಿ ಹಾಕ್ಲಿ, ನಮಗ ಜೋಡ್ ಮಾಡಿ ಇಟ್ಟು ಬಿಡ್ತೀರಿ.
ಈಗೇನು ಬರೀ ಬೈಯೋದ ಮಾಡ್ತೀನಿ, ಏನ ಸಮಸ್ಯೆಗೆ ಪರಿಹಾರ ಹುಡುಕ್ತೀಯ?
ಅದಕ್ಕೆ ಅಲ್ಲನ ಇಲ್ಲಿ ಬಂದು ಕುಂತಿರೋದು. ಹ್ಞೂ ನೋಡುನ್ ತಡಿ ಇನ್ನೂ ಏನೇನಾಗತ್ತಂತೇಳಿ. ಯಪ್ಪ ಯಪ್ಪ ಯಪ್ಪ, ಇಟ್ಟೆಲ್ಲ ಕತಂತ್ರ ಮಾಡ್ಕೊಂಡು ಬಂದಾರನ. ಹ್ಞೂ ಇಲ್ಲಿ ನೋಡಿದ್ರ ಕಣ್ಣೀರು ಸುರುಕ್ಸ್ಕೊಂಡು ನನ್ನ ಗಂಡನಿದ್ರಿ ನಾಟಕ ಮಾಡಕತ್ತಾಳ ಈಕಿ, ಮಾಡ್ತೀನಿ ತಾಳ. ಇದು ನನ್ನ ಗಂಡ ಬುದ್ಧಿಲ್ಲ, ಹೇಳ್ತಾನ ಅವಂಗ ನಡೆದಿದ್ದ ಹಕ್ಕಿಕತನ. ಸರಿ ಸರಿ ನಡಿಯತ್ತಾಗ. ಮತ್ತೆ ನಾವು ಮಾತಾಡೋದು ನಮ್ಮ ವೈನಿ ಮತ್ತೆ ಅವ್ರ ಮಕ್ಳು ಏನಾರು ಕೇಳಿಸ್ಕೊಂಡ್ರೆ ಒಂದು ಹೋಗಿ ಒಂಬತ್ತು ಆಯ್ತ ನಡಿಯಪ್ಪ. ಒಂದು ಹೆಣ್ಣಿನ ಬಾಳೆ ಹಾಳು ಮಾಡಿ ಮತ್ತೆ ಇನ್ನೊಂದು ಮನಿ ಮುರಿಯಾಕ ಹೊಂಟಾಳ ಈಕಿ. ತಡಿ ಮಾಡ್ತೀನಿ ಈಕಿಗೆ, ನಮ್ಮ ಮನೆಯವ್ರು ಬರ್ಲಿ ಹೇಳ್ತೀನಿ.
ಯಪ್ಪ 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 ಬಿಸಿಲು. ಲೇ ಮಲ್ಲಿ, ಒಂದಿಷ್ಟ ಮಜ್ಜಿಗೆ ತಂದು ಕೊಡಲ್ಲ ತಣ್ಣನು, ತಲಿ ದಿಮ್ಮನ್ನಕತ್ತೈತಪ್ಪ ಯಪ್ಪ. ಹೊರಗೆ ಅಡ್ಡಾಡಿ ಬಂದು ಯಾನ ಮನಿ ಬಿಸಿಲು ಐತಿ ಎಂತನ ಶಿವ ಶಿವ, ಬಿಸಿಲು ತಡ್ಕೊಳಕ್ಕಾಗವಲ್ದು. ಒಟ್ಟ ಹೊರಗೆ ಹೋಗ್ಬಾರ್ದು ಅನ್ಸತ್ ನೋಡು, ತಣ್ಣ ಮನ್ಯಾಗ ಇರ್ಬೇಕು ಅನ್ಸ್ತತಿ.
ನೀವು ತಣ್ಣಗ ಮಜ್ಜಿಗೆ ಕುಡ್ಕೊಂಡು ಮನ್ಯಾಗಿರ್ರಿ, ಇಲ್ಲಿ ಮನ್ಯಾಗ ಏನೇನಾಗತ್ತೆ ಅಂತೇಳಿ ಒಟ್ಟ ತಿಳ್ಕೊಬೇಡ್ರಿ. ಹೊರಗೆ ಅಡ್ಡಾಡಿ ಬರೋದು, ಮಂದಿ ಮನೆ ಹಿರಿತನ ಮಾಡಿ ಮನಿ ಬರ್ತೀರಿ. ಹಾ ಇಲ್ಲಿ ಮನ್ಯಾಗ ಏನ್ ನಡ್ಯಾಕತ್ತ ಅಂತೇಳಿ ನಿಮ್ಗೆ ಏನೇನು ಗೊತ್ತಿಲ್ಲ.
ಓ ಮನಿಗೆ ಬರೋಣ ಚಲೋ ಮಾಡಿಬಿಟ್ಟೆ, ಈಗೇನಾತಪ್ಪ ಸಮಸ್ಯೆ? ಯಾರ್ದೇನು ಸಮಸ್ಯೆ ಆತು?
ಅಯ್ಯೋ ಒಂದ್ ವಿಷಯ ಗೊತ್ತ ನಿಮಗ? ನಿಮ್ ತಂಗಿದ ಅಲ್ಲಿ ಅವ್ವ ಹಗರ ಕತರ್ನಾಕಿಲ್ಲ, ಆ ಹುಡುಗಿ ಕರ್ಕೊಂಬಂದಾಲ ನಾವೇನು ಏನ್ ತೆಲ್ಲ ಅಂತಕಿ ಬಾಡ್ಗಿ ಹೆಂತಿ ಅಂತ. ಹ್ಮ್ ತಾಯಿ ಮಗ ಮಾತಾಡ್ಕೊಳಕತ್ತಿದ್ರು. ಆಕಿ ಇವ್ರ ಹೆಣ್ಣು ಮಗಳು ಮಗಳು ಅದಾಳಲ್ಲ ರೇಣಿ, ಆಕಿ ನೀನ ಬಸರು ಮಾಡ್ಯಾನಂತಿವ ಆಕಿ ಮಗ, ಅದಕ್ಕ ತಪ್ಪಸ್ಕೊಳಕ ಇಟ್ಟೆಲ್ಲ ನಾಟಕ ಆಡಕತ್ತಾರ ನೋಡ್ರಿ. ಆ ಒಂದ್ ಹೆಣ್ಣಿಗೆ ಅನ್ಯಾಯ ಮಾಡಕತ್ತಾಳ್ರಿ ಈಕಿ, ಎಂತಾಕಿದಾಳ ನೋಡಿ ನಿಮ್ ತಂಗಿ.
ಏನ್ ಹೇಳಕತ್ತಿ? ನನ್ನ ಮುಂದೆ ಬೇರೆ ಹೇಳಿದ್ಲಲ್ಲ.
ಯವ್ವ ಯವ್ವ ಯವ್ವ, ಕತಿ ಕಟ್ಟಕ್ ಒಂದ್ ನಂಬರ್ ಅದ ನಿಮ್ಮ ತಂಗಿ. ಆ ಆಕಿ ರೇಣಿದಾಳಲ್ಲ, ಆಕಿದ ಹೆಸರು ಏನ ರೊಕ್ಕ ಪಕ್ಕ ಏನೇನ ಇತ್ತಂತ, ಅವ್ರು ಏನ ಅವು ಏನೇನ ಆದ್ರಂತ ರೊಕ್ಕ ಪಕ್ಕ ಏನೂ ಇಲ್ಲಂತ. ಅದಕ್ಕ ಇನ್ನ ಈಗ ಅವ ನವ್ಯ ಈಕಿನ ಬಸರು ಮಾಡಿಬಿಟ್ಟಾನ, ಈಗ ಅವ್ರ ಮನಿ ಮುಂದೆ ಬಂದು ಕುಂತು ಬಿಟ್ರ ಆ ಹುಡುಗಿನ ಲಗ್ನ ಅಂತೇಳಿ. ಈಗ ಆ ಹುಡುಗಿ ಹತ್ರ ಏನೂ ಇಲ್ಲ ಅನ್ನೋದಕ್ಕ ಈಕಿ ಈಗ ಈ ಹುಡುಗಿನ ಬಾಡಿಗೆ ಲಗ್ನ ಮಾಡ್ಕೊಂಡ್ಬಂದು ಇಲ್ಲೇ ನಾಟಕ ಮಾಡ್ಕೊಂತ ಇಲ್ಲಿ ಕುಂತಾಳ ನಿಮ್ ತಂಗಿ. ಎಂತ ಖತರ್ನಾಕ್ ಇರ್ಬೇಕ್ರಿ. ಅಲ್ಲ ಅನ್ಯಾಯಕ್ಕ ನೀನು ಜೈ ಅಂತೀಯನ?
ನೀ ಹೇಳೋದು ಖರೇನಾ?
ಅಯ್ಯ ನನ್ನ ಮಾತು ಒಟ್ಟ ನಂಬಂಗಿಲ್ಲಲ್ಲ. ತಗೋ, ನಾವೇನ್ ಮಾಡಕ್ಕಾಗತ್ತ ನೋಡ್ರಿ, ನಾ ಹೇಳೋದೆಲ್ಲ ಕರೇನ. ಹ್ಮ್ ನಾಟಕ ಮಾಡ್ಕೊಂಡ್ ಬಂದಾರ ಅವ್ರು ನೋಡ್ರಿ. ಪಾಪ ಒಂದ್ ಹೆಣ್ಣಿಗೆ ಅನ್ಯಾಯ ಆಗಕ್ಕ ನೀವು ಬಿಡಾಕ್ ಹೋಗ್ಬೇಡ್ರಿ. ನಮಗೂ ಎರಡು ಹೆಣ್ಣು ಹುಡುಗರು ಅದಾವ, ನಮ್ಮ ಮಕ್ಕಳಿಗೆ ಹಂಗತಿ ಅನ್ಯಾಯ ಅಂತಂದ್ರೆ ಸುಮ್ಬಿಡ್ತಿದ್ವಿ ನಾವು ರೀ. ಆ ಏನೋ ನ್ಯಾಯ ಕೊಡ್ಸೆ ಕೈ ಬಿಡ್ರಿ.
ಇಷ್ಟೆಲ್ಲ ನಾಟಕ ಮಾಡಿದ್ಲ ಹಂಗಾದ್ರೆ ಆ ಹುಡುಗಿ ಸೊಸೆ ಅಲ್ಲ? ಓ,
ನನಗ ಡೌಟ್ ಬಂದಿತ್ತು, ಯವ್ವ ಹುಡುಗಿ ಶಿಬಿರ ಇಡ್ಸತ್ತಾಳ ಕುಡಿತಾಳ, ಯವ್ವ ಬ್ಯಾಡದು. ಹ್ಞೂ ನನಗೆ ಅದಕ್ಕೆ ಸಂಶಯ ಬಂದಿತ್ತು. ಆಕೆ ಬರೀ ರೊಕ್ಕ ತಾ ರೊಕ್ಕ ತಾ ಅಂತಿದ್ಲು, ಅದಕ್ಕೆ ಏನೋ ಐತಿ ಇದು ಮಸ್ಲತ್ತು ಅಂತ ಅನ್ಕೊಂಡೆ. ಈಗ ಇನ್ನೇ ಇಬ್ರು ತಾಯಿ ಮಗ ಇಲ್ಲಿ ಹೊರ ನಿಂತ್ಕೊಂಡು ಮಾತಾಡಕತ್ತಿದ್ರು, ನನ್ನ ಕಿವಿ ಬಿತ್ತು ಅದೆಲ್ಲ ವಿಷಯ. ಹ್ಞೂ ಅದಕ್ಕೆ ನಿಮ್ಮ ಮುಂದೆ ಹೇಳಕತ್ತೀನಿ ನೋಡ್ರಿ, ಆ ಹುಡುಗಿಗೆ ನ್ಯಾಯ ಕೊಡಿಸ್ರಿ.
ನನಗ ಮಾವ ಫೋನ್ ಹಚ್ಚಿದ್ದ, ನಾನು ಫೋನ್ ಎತ್ತಲಿಲ್ಲ. ಮತ್ತು ಈಕೆ ಒಂದು ಹಿಂಗತಿ ಹೇಳಿದ್ಲಲ್ಲ, ಅದಕ್ಕೆ ನಾ ಫೋನ್ ಎತ್ತಲಿಲ್ಲ.
ಕರೆಸ್ರಿ ಅವ್ರನ್ನ. ಹಾ, ಇದ ಚಾಯಿ ಕಡ್ತಾನ ಹೆಣ್ಣು ಮಕ್ಳಿಗೆ ಅನ್ಯಾಯ ಮಾಡೋದು ಇದೆ ಅಂತದ್ರಿ. ಮಗ ತಪ್ಪು ಮಾಡ್ಯಾನ ಅಂದ್ರೆ ಗೆಡ್ಡಿ ಮ್ಯಾಗ ನಾ ಕೊಟ್ಟು ಮಗಗ ಬುದ್ಧಿ ಹೇಳೋದು ಬಿಟ್ಟು ನಿಮ್ ತಂಗಿ ಮಾಡೋದು ಚಂದ ಐತನ?
ಏ ಇಂಥದಕ್ಕೆಲ್ಲ ನಾ ಕುಮ್ಮಕ್ ಕೊಡಂಗಿಲ್ಲ. ತಡಿ ಮಾವಾರಿ ಫೋನ್ ಹಚ್ತೀನಿ, ಬಂದ ಬಿಡ್ರಿ ಅಂತಿ.
ಅಯ್ಯ ರೀ ಗಾ ಅಣ್ಣಾರು ಅವ್ರ ಹೆಣ್ಣು ಮಕ್ಳು ಕೂಡ ಬಂದ್ರು ನೋಡು, ನಿಮ್ ತಂಗಿ ಹೆಣ್ಣು ಮಕ್ಳು ಅವ್ರೆಲ್ಲಾರು. ಆ ಮುದುಕಿನೂ ಬಂತು.
ಹ್ಞೂ ಬರ್ರಿ ಮಾವ್ರೆ, ಈಗ ಬಂದ್ರಿ? ಹ್ಞೂ ಈಗ ಬಂದೀವಿ ನೋಡ್ರಿ.
ಬರ್ರಿ ಯಾಕರ, ಬರ್ರಿ ಕುಂದ್ರ ಬರ್ರಿ. ಎಲ್ಲದಾಳಪ್ಪ ಮಾಣಿಗೇಡಿ ನಿಮ್ ತಂಗಿ?
ಅದು ಇನ್ನೇ ಈಗ ಇಲ್ಲೇ ಹೊರಗೆ ಹೋದ್ಲ ಅಂತಂದಳ್ರಿ. ಈಗಿನ ಅಂದ್ಲ ನಾನು ಇನ್ನೇ ಈಗ ಬಂದೀನಿ ಹೊರಗೆ ಹೋಗಿ. ಆ, ಅದ ನಮ್ಮಕ್ಕೆ ಹೇಳಿದಳ್ರಿ ಎಲ್ಲ ಸುದ್ದಿನ. ನನಗಿದು ಸುದ್ದಿನ ಗೊತ್ತಿದ್ದಿದ್ದಿಲ್ಲ. ಮತ್ತೆ ಮಾವಾರ ನೀ ಫೋನ್ ಹಚ್ಚಿದಾಗ ನಾನು ಒಂದು ಕೆಲಸದಾಗಿದ್ದೆ, ಹಿಂಗಾಗಿ ಎತ್ತಕ್ಕಾಗ್ಲಿಲ್ಲ. ನಿಮ್ಗೆ ಫೋನ್ ಮಾಡೋನು ಅಂತೇಳಿ ಅನ್ಕೊಂಡ್ವಿ, ನೀವು ಬಂದ್ಬಿಟ್ರಿ. ನನಗೆಲ್ಲ ಈಗ ಹೇಳಿಂದ ಅರ್ಥ ಆತ್ರಿ. ನನಗೆ ನಮ್ಮ ತಂಗಿ ಹಿಂಗೆ ಮಾಡ್ತಾಳಂತ ಗೊತ್ತಿದ್ದಿದ್ದಿಲ್ಲ.
ನನ್ನ ಮೊಮ್ಮಗಳಿಗೆ ನ್ಯಾಯ ಕೊಡಿಸ್ಬೇಕಪ್ಪ. ಹಾ, ಈಗ ನೋಡು ನನ್ನ ಮಗಳ ಪರಿಸ್ಥಿತಿ ಹೆಂಗತಿ ಐತಿ. ನನ್ನ ಮೊಮ್ಮಗಳು ಕಣ್ಣೀರ ಕೈ ತೊಳೆಯಕತ್ತತಿ. ಅಯ್ಯ ಅಕ್ಕರ ಅಲ್ಲೇ ಕುಂತ್ರಿಲ್ಲಿತ್ತ ಬರ್ರಿ, ಮ್ಯಾಕ್ ಕುಂದ್ರ ಬರ್ರಿ. ಇಲ್ಲಿ ಬಿಡ್ರಿ.
ನನಗೂ ಗೊತ್ತಾಗತ್ತ ಅತ್ತಿಯರ, ನನಗೂ ಎರಡು ಹೆಣ್ಮಕ್ಳು ಅದಾವು, ನನಗೂ ಎಲ್ಲ ಗೊತ್ತಾತು. ನಾನು ಹಿಂಗಂತೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ. ನನಗೆಲ್ಲ ನಮ್ಮ ಆಕೆ ಹೇಳಿಂದ ಅರ್ಥ ಆತು. ಆಯ್ತು ತಗೊಳ್ರಿ, ಆ, ಇದನ್ನ ಸುದ್ದಿ ಮಾಡೋಣಂತ. ಏ ಸುಮ್ಮನೆ ಅದೆಲ್ಲ ಹೋಗಿ ಒಂದಿಟ್ಟು ತಿನ್ನಕ ಕುಡಿಯಾಕ.
ಅಣ್ಣಾರ ತಿನ್ನೋದು ಕುಡಿಯೋದು ಆಮೇಲೆ ರೀ. ಮೊದ್ಲೇಕ ಈ ಸಮಸ್ಯೆಗೆ ನೀವೊಂದು ಪರಿಹಾರ ಹುಡುಕೊಡ್ರಿ. ನೋಡ್ರಿ ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತಿ, ನಿಮ್ಮನ್ನ ನಿಚ್ಕೊಂಡ್ ಬಂದೀವಿ ನಾವು. ಮತ್ತೆ ನೀವು ಇದಕ್ಕೆ ಪರಿಹಾರ ಹುಡುಕೊಡ್ಲಿಕ್ಕಂದ್ರ ಮುಂದೆ ಏನು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತೈತಿ.
ನೀವೇನು ಚಿಂತೆ ಮಾಡಬೇಡ್ರಿ, ನಾನು ಇದನ್ನ ಪರಿಹಾರ ಮಾಡ್ತೀನಿ. ಆದ್ರೆ ನನಗೆ ಗೊತ್ತಿದ್ದಿದ್ದಿಲ್ಲ. ಇವರು ಸುಳ್ಳ ಪಳ್ಳ ಹುಡುಗಿನ ಕರ್ಕೊಂಬಂದು ನನ್ನ ಮುಂದೆ ಮತ್ತು ಇಲ್ಲದ್ದು ಸಲ್ಲದ್ದು ಸುಳ್ಳು ಹೇಳ್ಬಿಟ್ರು. ನಾ ಅದನ್ನ ನಂಬಿಟ್ಟೇನ್ರಿ ಮಾವಾರ. ಆ ಹುಡುಗಿ ನಿಮ್ಮ ಹುಡುಗನ ಲಗ್ನ ಆಗಿಲ್ಲ ಅಂತ ನನಗೆ ಈಗ ನಮ್ಮಾಕಿ ಹೇಳಿಂದ ಅರ್ಥ ಆತ. ಹಾಂ, ಏನು ಹೇಳಕತ್ತೀರಿ ನೀವು?
ನನಗೆ ಅವತ್ತ ಸಂಶಯ ಬಂದಿತ್ತೇನ ಇಂಥದ ಒಂದು ಏನೋ ಕಿತ್ವಿ ಮಾಡ್ಯಾವ ವೈನಿ ಅಂತೇಳಿ. ಏಕದುಮ್ಕ ಆ ಹುಡುಗಿನ ನನ್ನ ಸೊಸೆ ಅಂತ ಕರ್ಕೊಂಡ್ ಬಂದ್ಲಲ್ಲ, ಅವತ್ತ ನನ್ನ ಸಂಶಯ ಬಡೀತು. ಹಾ ನೋಡಿ ಅಣ್ಣ, ಈಗ ನೀನಾರ ತಿಳ್ಕೊ ನೀನ್ ಏನ್ ಹೆಂಗದಳ ಅಂತೇಳಿ. ಅಣ್ಣಾರ ನಿಮ್ ಕೈ ಮುಗಿತೀನ್ರಿ, ಹೆಂಗಾರ ಮಾಡಿ ನನ್ನ ಮಗಳು ಬಾಳೆ ಸುದ್ದಿ ಮಾಡ್ರಿ. ಈಗ ನಮ್ಮ ಮನ್ಯಾಗ ನಾವು ಗಂಡನ ಮನ್ಯಾಗನು ಏನೂ ಹೇಳಿಲ್ರಿ, ಹೇಳಿದ್ರ ನನ್ನ ಪರಿಸ್ಥಿತಿ ಏನಾಗತ್ತ ಒಂದಿಟ್ಟ ಹೇಳ್ರಿ. ಈಗ ಏನಾರ ಇವ್ರು ಒಪ್ಕೊಲಿಕ್ಕಂದ್ರ ನಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಯಾಕೆ ಮನಿ ಮರ್ಯಾದೆ ಹೋದ್ರ ಹೋಗೋ ಚಿಂತಿಲ್ಲ, ನನ್ನ ಮಗಳಿಗೆ ಅನ್ಯಾಯ ಮಾಡ್ಯಾನಲ್ಲ ಅವ್ನ ಅಂಕರು ಸುಮ್ ಬಿಡಂಗಿಲ್ಲ. ಇಬ್ರು ತಾಯಿ ಮಗಳನ್ನ ನೋಡಕಂತ್ರಿ, ಕ ಇದನ್ನ ಕಂಬಿ ಅನ್ಸಕ್ ಹಚ್ತೀನಿ ನಾನು.
ನೀನು ಹೊಟ್ಟೆ ಉರಿತೈತವಾ, ನಮಗೂ ಗೊತ್ತಾಗತ್ತ ತಾಯಿ ಸಂಕಟ ಏನಂತೇಳಿ. ಮಗಳ ಬಾಳೆ ಹಾಳಾದಾಗ ಯಾರಿಗಾದ್ರೂ ಸಂಕಟ ಆಗದ ತಂಗಿ. ನೋಡು ರೇಣವ, ಈಗ ಆ, ನನ್ನ ಮಗಳು ಇದ್ದಂಗೆ ಆಕಿನೂ, ಆಕಿಗೆ ಅನ್ಯಾಯ ಆಗಕ್ಕೆ ನಾ ಬಿಡಂಗಿಲ್ಲ. ನಾನು ಇದನ್ನೆಲ್ಲ ಸುದ್ದಿ ಮಾಡ್ತೀನಿ. ಪೊಲೀಸು ಕೇಸು ಗೀಸು ಅಂತ ಹೋದ್ರ ಏನಾಗತ್ತ, ಮನಿತನ ಮರ್ಯಾದೆ ಹೋಗುತ್ತ, ಒಂದು ಹೆಣ್ಣಿನ ಜೀವನ ಹಾಳಾಗತ್ತ. ಮಂದಿ ಹಿಂಗೆ ಇರಂಗಿಲ್ಲ. ಈ ಪೊಲೀಸ್ ಹತ್ರ ಹೋಗಿ ಹೇಳ್ಬೋದು, ಇಲ್ಲ ಅಂತಲ್ಲ. ಏನು ಮಾಡ್ತಾರ ಅವರು ಪೊಲೀಸರು, ಮೀಡಿಯಾ ಆದ ಈದ ಹಿಂಗೆಲ್ಲ ಆಗ್ಬಿಡ್ತಾವು. ಬ್ಯಾಡ, ಆ, ಇಲ್ಲೇ ಸುದ್ದಿ ಮಾಡೋಣಂತ.
ಏನು ಅಬ್ಬಾಬ ಅಂದ್ರೆ ನಮ್ಮ ತಂಗಿನ ಆ, ಆಕಿ ಮಗನ ಒಳಗೆ ಹಾಕಾರ, ಮತ್ತು ಈಕಿಗೆ ನ್ಯಾಯ ಸಿಕ್ಕಂಗಾಗತ್ತ, ಹೌದಿಲ್ಲ? ಆ, ಬೇಡ. ಮತ್ತು ಎಲ್ಲ ಮೀಡಿಯಾದಾಗ ಅವು ಎಲ್ಲ ನೋಡ್ತಿಲ್ಲ, ಈಗೆಲ್ಲ ನಡೀತಾವು. ಮತ್ತು ಈ ಹುಡುಗಿ ಬಾಳೆ ಹಾಳಾಗೋದು ಚಂದ ಇರಂಗಿಲ್ಲ ಸಮಾಜದಾಗ ಬದುಕು ಮಾತು. ಬ್ಯಾಡ ತಂಗಿ, ಅಷ್ಟು ದೂರ ಏನು ಹೋಗೋದು ಬೇಡ, ಇಲ್ಲೇ ಅದನ್ನು ಸೂದು ಮಾಡ್ತೀನಿ ತಡಿ ನಾನು.